Hi guys, welcome back to my channel Yajamana. ಇವತ್ತಿನ ವಿಡಿಯೋವನ್ನು ನೋಡುವ ಮೊದಲು ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಪಿಸೋಡ್ ಆರಂಭವಾಗುವುದು ಮನೆಯಲ್ಲಿ ಜಗಳದ ವಾತಾವರಣದಿಂದ. ಮನೆ ಹಿರಿಯರ ಮುಂದೆ ಅನಿತಾ ತನ್ನ ಅಸಮಾಧಾನವನ್ನು ತೋರಿಸುತ್ತಾಳೆ. ಆಕೆಗೆ ಯಾವಾಗಲೂ ತೋರುವ ಸಮಸ್ಯೆ ಎಂದರೆ ರಾಘು ತನ್ನ ಹೆಂಡತಿ ಝಾನ್ಸಿಗೆ ಹೆಚ್ಚು ಬೆಂಬಲ ನೀಡುತ್ತಾನೆ, ಆದರೆ ತನ್ನ ಮಾತಿಗೆ ಕಿವಿಗೊಡುವುದಿಲ್ಲ ಎಂಬುದು. ಇದೇ ಅಸಮಾಧಾನ ಅವಳ ಮನಸ್ಸಿನಲ್ಲಿ ದಿನದಿಂದ ದಿನಕ್ಕೆ ದೊಡ್ಡದಾಗಿ ಬೆಳೆದಿದೆ. ಅನಿತಾ ಈಗಾಗಲೇ ಹಿಂದಿನ ಎಪಿಸೋಡ್ಗಳಲ್ಲಿ ರಾಘು ಮತ್ತು ಝಾನ್ಸಿಯ ನಡುವಿನ ಮಾತುಕತೆಯನ್ನು ಅಡಗಿ ಹೋಗಿ ಕೇಳಿದ್ದಳು. ಆಗ ರಾಘು ತನ್ನ ಹೆಂಡತಿ ಝಾನ್ಸಿಯ ಪರವಾಗಿ ಮಾತನಾಡಿರುವುದನ್ನು ಸ್ಪಷ್ಟವಾಗಿ ಕೇಳಿದಾಗಲೇ ಅವಳ ಹೃದಯದಲ್ಲಿ ಕೋಪದ ಜ್ವಾಲೆ ಹತ್ತಿತ್ತು. ಆ ಕೋಪವೇ ಈಗ ಮನೆಯವರ ಮುಂದೆ ಅನಿತಾ ನೇರವಾಗಿ ರಾಘು ಮತ್ತು ಝಾನ್ಸಿಯ ಬಗ್ಗೆ ಪ್ರಶ್ನೆ ಎತ್ತುತ್ತಾಳೆ. ಝಾನ್ಸಿ ಮನೆಗೆ ಬಂದ ನಂತರ ಎಲ್ಲವೂ ತನ್ನ ವಿರುದ್ಧವಾಗಿ ನಡೆಯುತ್ತಿದೆ, ತನ್ನ ಸ್ಥಾನ ಕುಸಿಯುತ್ತಿದೆ ಎಂದು ಅವಳು ನೋವಿನಿಂದ ಹೇಳುತ್ತಾಳೆ. ಅನಿತಾಳ ಆರೋಪಗಳ ನಡುವೆಯೂ ರಾಘು ಶಾಂತವಾಗಿ ಪ್ರತಿಕ್ರಿಯಿಸುತ್ತಾನೆ. ಆತ ತನ್ನ ಹೆಂಡತಿ ಝಾನ್ಸಿ ತಪ್ಪೇನೂ ಮಾಡಿಲ್ಲ, ಬದಲಿಗೆ ಎಲ್ಲವನ್ನು ಸಹನೆಯಿಂದ ನಿಭಾಯಿಸುತ್ತಿದ್ದಾಳೆ ಎಂದು ಹೇಳುತ್ತಾನೆ. ಈ ಮಾತು ಕೇಳುತ್ತಿದ್ದಂತೆ ಅನಿತಾಳ ಮುಖ ಇನ್ನಷ್ಟು ಕೆಂಪಾಗುತ್ತದೆ. ಝಾನ್ಸಿ ಅದೆಲ್ಲ ಕೇಳುತ್ತಿದ್ದರೂ ತಾನು ಮನೆಯಲ್ಲೆಲ್ಲರ ಒಪ್ಪಿಗೆ ಪಡೆಯಲು ಇನ್ನೂ ಹೋರಾಡಬೇಕಿದೆ ಎಂಬ ಅರಿವಿನಲ್ಲಿ ಮೌನವಾಗುತ್ತಾಳೆ. ಅನಿತಾ ತೋರಿಸುತ್ತಿರುವ ಕೋಪಕ್ಕೆ ತಾನು ನೇರವಾಗಿ ಪ್ರತಿಕ್ರಿಯಿಸದೆ ಶಾಂತವಾಗಿಯೇ ನಿಂತುಕೊಳ್ಳುತ್ತಾಳೆ. ಆದರೆ ಅವಳ ಕಣ್ಣುಗಳಲ್ಲಿ ನೋವು, ಗೊಂದಲ ಮತ್ತು ಅಸಹಾಯಕತೆಯು ಸ್ಪಷ್ಟವಾಗಿರುತ್ತದೆ. ಅನಿತಾ ಇಲ್ಲಿ ತಾಳ್ಮೆ ಕಳೆದುಕೊಳ್ಳುತ್ತಾಳೆ. ರಾಘು ನನ್ನನ್ನು ಮರೆತು ನನ್ನ ಸ್ಥಾನವನ್ನು ಕುಗ್ಗಿಸುತ್ತಾನೆ, ನನ್ನ ಮುಂದೆ ನನ್ನ ಗೌರವವನ್ನು ಕುಂದಿಸುತ್ತಾನೆ. ಇವತ್ತು ನೀನು ಅವಳ ಪರ ನಿಂತಿದ್ದೀಯಾ, ನಾಳೆ ನನ್ನ ಸ್ಥಾನವೇನು ಎಂದು ಕಣ್ಣೀರು ಹಾಕುತ್ತಾಳೆ. ಅವಳ ಮಾತುಗಳಲ್ಲಿ ಅಸೂಯೆ, ಕೋಪ ಮತ್ತು ನೋವು ಎಲ್ಲವೂ ಒಟ್ಟಿಗೆ ಇರುತ್ತದೆ. ಮನೆಯವರಲ್ಲಿ ಕೆಲವರು ಅವಳ ಪರ ನಿಂತರೆ ಕೆಲವರು ರಾಘುವಿನ ಮಾತು ಸರಿ ಎಂದು ಅಂದುಕೊಳ್ಳುತ್ತಾರೆ. ಈ ಭಿನ್ನಾಭಿಪ್ರಾಯದಿಂದ ಮನೆಯೊಳಗಿನ ವಾತಾವರಣ ಇನ್ನೂ ಗಂಭೀರವಾಗುತ್ತದೆ. ಝಾನ್ಸಿ ತನ್ನ ಗಂಡನ ಈ ಬೆಂಬಲವನ್ನು ನೋಡಿ ಒಳಗೆಲ್ಲ ಭಾವನಾತ್ಮಕವಾಗಿ ಸ್ಪರ್ಶಿತಳಾಗುತ್ತಾಳೆ. ಅವಳು ಮೌನದಲ್ಲಿದ್ದರೂ ಮನಸ್ಸಿನಲ್ಲಿ ತಾನು ಒಬ್ಬಳೇ ಅಲ್ಲ, ಗಂಡನು ತನ್ನ ಜೊತೆಯಲ್ಲಿದ್ದಾನೆ ಎಂಬ ವಿಶ್ವಾಸ ಹುಟ್ಟುತ್ತದೆ. ನೆಕ್ಸ್ಟ್ ಎಪಿಸೋಡ್ಗೆ ಕಾಯುತ್ತಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Thank you for watching.